ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಶುಕ್ರವಾರದಿಂದ ಓಪನ್ ಆಗ್ತಿರುವಂತಹ ಒಂದು ಹೊಸ I P O ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಆ ಕಂಪನಿ ಯಾವುದು, ಏನ್ ಬಿಸ್ನೆಸ್ ಮಾಡುತ್ತೆ, ಇತ್ತೀಚಿನ ಪರ್ಫಾರ್ಮೆನ್ಸ್ ಹೇಗಿದೆ, ಹಾಗೆ ಶಾರ್ಟ್ ಟರ್ಮ್ ಲಾಭಕ್ಕಾಗಿ ನೋಡೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ, ಈ ಎಲ್ಲದರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮುಂದುವರಿಯ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಕಂಪನಿಯನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನೋಡಬಹುದು, Oswal Pumps Limited. ಮೊದಲಿಗೆ ಈ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನೋಡೋಣ. ನೋಡಬಹುದು, ಎರಡ್ ಸಾವಿರದ ಮೂರಲ್ಲಿ ಶುರುವಾಗಿರುವಂತಹ company Oswal Pumps Limited is a manufacturer and distributor of pumps. ಅಂದ್ರೆ ಈ ಕಂಪನಿ ಪಂಪ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು. ನೋಡಬಹುದು, Company offers a diverse range of product catering to domestic, agricultural and industrial applications, including solar pumps, submersible pumps, monoblock pumps, pressure pumps, sewage pumps, electric motors, submersible winding wires and cables and electric panels. So ಇಷ್ಟು ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಎಸ್ಪೆಷಲಿ ಮೇಜರ್ ಬಿಸ್ನೆಸ್ ಬಂದು ಪಂಪ್ಸ್. ಅದರಲ್ಲಿ ಅಗ್ರಿಕಲ್ಚರ್ ಅಲ್ಲಿ, ಇಂಡಸ್ಟ್ರಿಯಲ್ ಅಪ್ಲಿಕೇಶನ್ಸ್ ಅಲ್ಲಿ ಬಳಸುವಂತ ಪಂಪ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಜೊತೆಗೆ ಇಂಪಾರ್ಟೆಂಟ್ ಏನಂತಂದ್ರೆ ಸೋಲಾರ್ ಪಂಪ್ಸ್ ಅನ್ನು ಕೂಡ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಜೊತೆಗೆ submersible winding wires and cable segment ಅಲ್ಲೂ ಕೂಡ ಕಂಪನಿ ಕಾಂಟ್ರಿಬ್ಯೂಷನ್ ಮಾಡುತ್ತೆ, ಇನ್ಕ್ಲೂಡಿಂಗ್ ಎಲೆಕ್ಟ್ರಿಕ್ ಪನೆಲ್ಸ್. ಈ ಬಿಸ್ನೆಸ್ ಸೆಗ್ಮೆಂಟ್ಸ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ವೇರಿಯಸ್ ಟೈಪ್ಸ್ ಆಫ್ ಪಂಪ್ಸ್ ಅನ್ನ ಕಂಪನಿ ಪ್ರೊಡ್ಯೂಸ್ ಮಾಡುತ್ತೆ, ಅದನ್ನ ನೀವಿಲ್ಲಿ ನೋಡಬಹುದು. ಹಾಗೆ as of thirty first August twenty twenty four ನೋಡಬಹುದು, ಕಂಪನಿ ಇಪ್ಪತ್ತಾರು ಸಾವಿರದ ಇನ್ನೂರ ಎಪ್ಪತ್ತು ಟರ್ನ್ ಕಿ ಸೋಲಾರ್ ಪಂಪಿಂಗ್ ಸಿಸ್ಟಮ್ಸ್ ನ ಆರ್ಡರ್ಸ್ ಅನ್ನ ಎಕ್ಸಿಕ್ಯೂಟ್ ಮಾಡಿದೆ under P M Kusum scheme ಅಡಿ. ಪಿ ಎಂ ಕುಸುಮ್ ಸ್ಕೀಮ್ ಬಗ್ಗೆ ನಿಮ್ಗೆ ಗೊತ್ತಿರಬಹುದು. ಇದು ರೈತರಿಗೆ ಸೋಲಾರ್ ಪಂಪ್ ಸೆಟ್ ಅನ್ನ ಅಳವಡಿಕೆ ಮಾಡಿಕೊಡುವಂತಹ ಸ್ಕೀಮ್. ಇದಕ್ಕೆ ಸರ್ಕಾರದಿಂದ ಫಂಡಿಂಗ್ ಕೂಡ ಸಿಗುತ್ತೆ. ಜೊತೆಗೆ ಸೆವರಲ್ ಸ್ಟೇಟ್ಸ್ ಅಲ್ಲಿ ಕಂಪನಿ ಈ ಕೆಲಸವನ್ನ ಮಾಡಿದೆ, ಹರಿಯಾಣ, ರಾಜಸ್ಥಾನ್, ಉತ್ತರ ಪ್ರದೇಶ್ ಅಂಡ್ ಮಹಾರಾಷ್ಟ್ರ. ಹಾಗೆ Company operates a manufacturing facility located in Karnal, Haryana, which covers a total land area forty-one thousand seventy-six square meters as of March thirty-first twenty twenty-four. ಕಂಪನಿಯ ಬಿಸ್ನೆಸ್ ಅಥವಾ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ಇರೋದು ಹರಿಯಾಣದ ಕರ್ನಾಲ್ ಅಲ್ಲಿ. ಕಂಪನಿ ಕೊಟ್ಟಿರೋ ಮಾಹಿತಿ ಪ್ರಕಾರ ಕಂಪನಿ ಒಂದು ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಅನ್ನು ಹೊಂದಿದೆ. ಇದು ರಿಸ್ಕಿ ಕೂಡ, ಯಾಕೆಂದ್ರೆ ಇನ್ ಕೇಸ್ ಆ ಕಂಪನಿಯಲ್ಲಿ ಏನಾದರೂ ಸಮಸ್ಯೆಗಳಾಗಿ, ಟೆಕ್ನಿಕಲ್ ಸಮಸ್ಯೆಗಳಾಗಿ ಕಂಪನಿಯ ಪ್ರೊಡಕ್ಷನ್ ಸ್ಟಾಪ್ ಆದ್ರೆ ಓವರ್ ಆಲ್ ಕಂಪನಿಯ ಬಿಸ್ನೆಸ್ ಸ್ಟಾಪ್ ಆಗ್ಬಿಡುತ್ತೆ. ಯಾಕಂದ್ರೆ ಒಂದೇ ಪ್ಲಾಂಟ್ ಇರೋದ್ರಿಂದ. ಅದೇ ಎರಡು, ಮೂರು, ನಾಲ್ಕು, ಐದು ಪ್ಲಾಂಟ್ಸ್ ಇದ್ರೆ ಯಾವುದೋ ಒಂದ್ ಕಡೆ ಸಮಸ್ಯೆ ಆದ್ರೂ ಇನ್ನೊಂದ್ ಕಡೆ ಕೆಲಸ ನಡೀತಾ ಇರುತ್ತೆ. ಬಟ್ ಇಲ್ಲಿ ಒಂದೇ ಪ್ಲಾಂಟ್ ಇದ್ದಾಗ ಅಲ್ಲಿ ಏನಾದ್ರು ಟೆಕ್ನಿಕಲಿ ಸಮಸ್ಯೆ ಆಯ್ತು ಅಂತಂದ್ರೆ ಅಂತ ಸಂದರ್ಭದಲ್ಲಿ ಟೋಟಲ್ ಪ್ರೊಡಕ್ಷನ್ ಶಟ್ ಡೌನ್ ಆಗುತ್ತೆ. ಆ ಒಂದು ಡಿಸ್ಅಡ್ವಾಂಟೇಜ್ ಕೂಡ ಇರುತ್ತೆ ಒಂದೇ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ಇದ್ದಾಗ. ಹಾಗೆ ಕಂಪನಿಯ ಡಿಸ್ಟ್ರಿಬ್ಯೂಟರ್ ನೆಟ್ವರ್ಕ್ ಬಂದ್ರೆ ಅಕ್ರಾಸ್ ಇಂಡಿಯಾ ನೋಡಬಹುದು, ನಾನೂರ ಎಪ್ಪತ್ಮೂರು distributors as of March thirty first twenty twenty two ಹೊಂದಿತ್ತು. ಈಗ ಆರ್ನೂರ ಮೂವತ್ತಾರು ಡಿಸ್ಟ್ರಿಬ್ಯೂಟರ್ಸ್ ಅನ್ನ ಹೊಂದಿದೆ as of March twenty twenty four. Twenty twenty five ಇನ್ನು ಅಪ್ಡೇಟ್ ಆಗಿಲ್ಲ. ಜೊತೆಗೆ Oswal Pumps exported its products to seventeen countries across Asia Pacific, Middle East and North Africa regions. ಸುಮಾರು ಹದಿನೇಳು ದೇಶಗಳಿಗೆ ತನ್ನ ಪ್ರಾಡಕ್ಟ್ಸ್ ಅನ್ನ ಎಕ್ಸ್ಪೋರ್ಟ್ ಕೂಡ ಮಾಡಿದೆ.
ಕಂಪನಿ. ಇದಿಷ್ಟು ಕಂಪನಿಯ ಬಗ್ಗೆ ಒಂದಷ್ಟು ಬೇಸಿಕ್ ಮಾಹಿತಿ ಆಯ್ತು. ಇನ್ನು ಕಂಪನಿಯ I P O ಬಗ್ಗೆ ನಾವು ನೋಡೋದಾದ್ರೆ ನೋಡಬಹುದು, ಜೂನ್ ಹದಿಮೂರಕ್ಕೆ ಓಪನ್ ಆಗ್ತಾ ಇದೆ. ಅಂದ್ರೆ ಶುಕ್ರವಾರ ಓಪನ್ ಆಗುತ್ತೆ, ಮಂಗಳವಾರ ಕ್ಲೋಸ್ ಆಗುತ್ತೆ ಜೂನ್ ಹದಿನೇಳಕ್ಕೆ. ನಂತರ ಫೇಸ್ ವ್ಯಾಲ್ಯೂ ಬಂದು ಒನ್ ರುಪಿ ಪರ್ ಶೇರ್ ಇದೆ. ಇಶ್ಯೂ ಪ್ರೈಸ್ ಬಂದು ಇನ್ನೂರ ಎಂಬತ್ನಾಲ್ಕರಿಂದ ಆರ್ನೂರ ಹದಿನಾಲ್ಕು ರೂಪಾಯಿ ಪರ್ ಶೇರ್ ಇದೆ. ಹಾಗೆ ಲಾಟ್ ಸೈಜ್ ಇಪ್ಪತ್ನಾಲ್ಕು ಶೇರ್ಸ್ ಆಗಿರುತ್ತೆ. ಟೋಟಲ್ ಇಶ್ಯೂ ಸೈಜ್ ಬಂದು ಸಾವಿರದ ಮುನ್ನೂರ ಎಂಬತ್ತೇಳು ಕೋಟಿ. ಅದರಲ್ಲಿ ಫ್ರೆಶ್ ಇಶ್ಯೂ ಬಂದು ಎಂಟುನೂರ ತೊಂಬತ್ತು ಕೋಟಿ ಆಗಿರುತ್ತೆ. ಅಂದ್ರೆ ಈ ಅಮೌಂಟ್ ಕಂಪನಿಗೆ ಹೋಗುತ್ತೆ ಡೈರೆಕ್ಟ್ ಆಗಿ. ಆಫರ್ ಫಾರ್ ಸೇಲ್ ಬಂದು ನಾನೂರ ತೊಂಬತ್ತೇಳು ಕೋಟಿ ಇದೆ. ಇದು ಈ ಮುಂಚೆನೆ ಇನ್ವೆಸ್ಟ್ ಮಾಡಿರುವಂತ ಇನ್ವೆಸ್ಟರ್ಸ್ ಸೇಲ್ ಮಾಡ್ತಿರೋದು. ಇದು ಅವ್ರಿಗೆ ಹೋಗುತ್ತೆ ದುಡ್ಡು, ಕಂಪನಿಗೆ ಹೋಗೋದಿಲ್ಲ. ಇನ್ನು book building I P O ಆಗಿರುತ್ತೆ. B S E, N S E ಎರಡು ಕಡೆ ಲಿಸ್ಟ್ ಆಗುತ್ತೆ. ರಿಸರ್ವೇಶನ್ ಗೆ ಬಂದ್ರೆ ಕ್ಯೂ ಎ ಗೆ ಫಿಫ್ಟಿ ಪರ್ಸೆಂಟ್ ರಿಸರ್ವೇಶನ್ ಇದೆ, ರಿಟೇಲ್ ತರ್ಟಿ ಫೈವ್ ಪರ್ಸೆಂಟ್ ಇದೆ, ಎನ್ I fifteen percent ಇದೆ. ಇನ್ನು ಟೆಂಟೇಟಿವ್ ಶೆಡ್ಯೂಲ್ ಅನ್ನು ನೋಡಿದ್ರೆ ಹದಿಮೂರಕ್ಕೆ ಓಪನ್ ಆಗುತ್ತೆ, ಹದಿನೇಳಕ್ಕೆ ಕ್ಲೋಸ್ ಆಗುತ್ತೆ, ಹದಿನೆಂಟಕ್ಕೆ ಅಲಾಟ್ಮೆಂಟ್ ಇರುತ್ತೆ, ಹತ್ತೊಂಬತ್ತಕ್ಕೆ ರೀಫಂಡ್ಸ್ ಸ್ಟಾರ್ಟ್ ಆಗುತ್ತೆ. ಅಲಾಟ್ ಆದವರಿಗೆ ಹತ್ತೊಂಬತ್ತನೇ ತಾರೀಕಿಗೆ ಡಿಮ್ಯಾಟ್ ಅಕೌಂಟ್ಗೆ ಶೇರುಗಳು ಬರುತ್ತೆ. ಲಿಸ್ಟಿಂಗ್ ಡೇಟ್ ಬಂದು ಜೂನ್ ಇಪ್ಪತ್ತಾಗಿರುತ್ತೆ. ಇನ್ನು ಲಾಟ್ ಸೈಜ್ ನೋಡಿದ್ರೆ ರಿಟೇಲ್ ಅಲ್ಲಿ ಮಿನಿಮಮ್ ಒಂದು ಲಾಟ್ ಇಪ್ಪತ್ನಾಲ್ಕು ಶೇರ್ಸ್ ಹದಿನಾಲ್ಕು ಸಾವಿರದ ಏಳ್ನೂರ ಮೂವತ್ತಾರು ರೂಪಾಯಿ ಬೇಕಾಗುತ್ತೆ. ಮ್ಯಾಕ್ಸಿಮಮ್ ಹದಿಮೂರು ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಮುನ್ನೂರ ಹನ್ನೆರಡು ಶೇರ್ಸ್ ಒಂದ್ ಲಕ್ಷ ತೊಂಬತ್ತೊಂದು ಸಾವಿರದ ಐನೂರ ಅರವತ್ತೆಂಟು ರೂಪಾಯಿ ಬೇಕಾಗುತ್ತೆ. ಎಸ್ ಎಚ್ ಎನ್ ಐ ಅಲ್ಲಿ ಹದಿನಾಲ್ಕರಿಂದ ಅರವತ್ತೇಳು ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಮ್ಯಾಕ್ಸಿಮಮ್ ಒಂಬತ್ತು ಲಕ್ಷದ ಎಂಬತ್ತೇಳು ಸಾವಿರದ ಮುನ್ನೂರ ಹನ್ನೆರಡು ಬೇಕಾಗುತ್ತೆ. ಪಿ ಎಚ್ ಎನ್ ಐ ಅಲ್ಲಿ ಅರವತ್ತೆಂಟು ಲಾಟ್ಸ್ ಹತ್ತು ಲಕ್ಷದ ಎರಡ್ ಸಾವಿರದ ನಲವತ್ತೆಂಟು ಬೇಕಾಗುತ್ತೆ. ಇನ್ನು ಕೆಲವರು ಪ್ರಶ್ನೆ ಮಾಡ್ತಾ ಇರ್ತೀರಿ, ಎಸ್ ಎಚ್ ಎನ್ ಐ ಅಲ್ಲಿ ನಾವು ಅಪ್ಲೈ ಮಾಡಬಹುದಂತ. ಖಂಡಿತ ಅಪ್ಲೈ ಮಾಡಬಹುದು. ಇನ್ ಕೇಸ್ ನೀವು ಹದಿಮೂರು ಲಾಟ್ಗಿಂತ ಜಾಸ್ತಿ ಅಪ್ಲೈ ಮಾಡಿದಿರಿ ಅಂದ್ರೆ ಆಟೋಮೆಟಿಕ್ ಆಗಿ ನೀವು ಎಸ್ ಎಚ್ ಎನ್ ಐಗೆ ಅಪ್ಲೈ ಮಾಡ್ದಂಗ ಆಗುತ್ತೆ. ಅದಕ್ಕೇನ್ ಸ್ಪೆಷಲ್ ಪ್ರೊಸೀಜರ್ ಇಲ್ಲ. ಹದಿನಾಲ್ಕು ಅಥವಾ ಅದಕ್ಕಿಂತ ಜಾಸ್ತಿ ಲಾಟ್ಸ್ ಅಪ್ಲೈ ಮಾಡಿದ್ರೆ ಆಟೋಮೆಟಿಕ್ಲಿ ನೀವು ಎಚ್ ಎನ್ ಐಗೆ ಸಾರಿ ಎಸ್ ಎಚ್ ಎನ್ ಐಗೆ ಹೋಗ್ತೀರಿ. ಹಾಗೆ ನಾವು ಶೇರ್ ಹೋಲ್ಡಿಂಗ್ ನೋಡಿದ್ರೆ ninety nine point eight eight percent ಇದೆ. ಪ್ರೀ ಇಶ್ಯೂ, ಪೋಸ್ಟ್ ಇಶ್ಯೂ ಆಮೇಲೆ ಅಪ್ಡೇಟ್ ಆಗುತ್ತೆ. ನಾವು ಕಂಪನಿಯ ಫೈನಾನ್ಷಿಯಲ್ ಪರ್ಫಾರ್ಮೆನ್ಸ್ ಅನ್ನ ನೋಡ್ಲಿಲ್ಲ, ಒಂದ್ಸಲ ನೋಡೋಣ. ಇದಿಷ್ಟು ಫುಲ್ ಇಯರ್ ಇದೆ, ಇದು ಜಸ್ಟ್ ನೈನ್ ಮಂತ್ಸ್ ಡೇಟಾ ಇದೆ. ಕಂಪನಿಯ ರೆವಿನ್ಯೂ ನೋಡಿದ್ರೆ ಮುನ್ನೂರ ಅರವತ್ತೊಂದು, ಮುನ್ನೂರ ಎಂಬತ್ತೇಳು, ಏಳ್ನೂರ ಅರವತ್ತೊಂದು, ಈಗ ಸಾವಿರದ ಅರವತ್ತೇಳು. ಒಳ್ಳೆ ಪ್ರಮಾಣದಲ್ಲಿ ಕಂಪನಿಯ ರೆವೆನ್ಯೂ ಇಂಪ್ರೂವ್ ಆಗ್ತಾ ಇದೆ. ಪ್ಯಾಟ್ ಕೂಡ ಚೆನ್ನಾಗಿ ಇಂಪ್ರೂವ್ ಆಗಿದೆ ನೋಡಬಹುದು. ಹದಿನಾರು, ಮೂವತ್ನಾಲ್ಕು, ತೊಂಬತ್ತೇಳು, ಇನ್ನೂರ ಹದಿನಾರು. ನೈನ್ ಮಂತ್ಸ್ ಅಲ್ಲೇ ಈಗಾಗಲೇ ಬೀಟ್ ಮಾಡಿದೆ ಹಿಂದಿನ ವರ್ಷದ ನಂಬರ್ಸ್ ಅನ್ನ. ಹಾಗೆ ರಿಸರ್ವ್ಸ್ ಕೂಡ ನೋಡಬಹುದು ಚೆನ್ನಾಗಿದೆ. ಬಾರೋಯಿಂಗ್ ಕೂಡ ಇದೆ ಮುನ್ನೂರ ನಲವತ್ತಾರು ಕೋಟಿ. ಅದರಲ್ಲೂ ಇತ್ತೀಚೆಗೆ ಜಾಸ್ತಿ ಆಗಿದೆ ಕಂಪನಿಯ ಬಾರೋಯಿಂಗ್ಸ್. ಇನ್ನು ಕಂಪನಿಯ ಮಾರ್ಕೆಟ್ ಕ್ಯಾಪ್ ನೋಡಬಹುದು, ಆರ್ ಸಾವಿರದ ಒಂಬೈನೂರ ತೊಂಬತ್ತೆಂಟು ಕೋಟಿ ಇದೆ as per I P O price. ಇನ್ನು ಆಬ್ಜೆಕ್ಟಿವ್ಸ್ ನೋಡಿದ್ರೆ funding certain capital expenditure of the company. Company capex ಅನ್ನು ಅನೌನ್ಸ್ ಮಾಡಿದೆ, ಅದಕ್ಕೆ ಸುಮಾರು ತೊಂಬತ್ತು ಕೋಟಿಯನ್ನ ಖರ್ಚು ಮಾಡ್ತಾ ಇದೆ. ಹಾಗೆ ಹೋಲಿ ಓನ್ಡ್ ಸಬ್ಸಿಡಿಯರಿಯಲ್ಲಿ ಇನ್ವೆಸ್ಟ್ ಮಾಡುವಂತ ಪ್ಲಾನ್ ಅನ್ನ ಇಟ್ಕೊಂಡಿದೆ. ಓಸ್ವಾಲ್ ಸೋಲಾರ್ ಅಲ್ಲಿ ಇನ್ನೂರ ಎಪ್ಪತ್ತೆರಡು ಕೋಟಿ ಅದಕ್ಕೆ ಬಳಸ್ತಾ ಇದೆ. ಹಾಗೆ ಕಂಪನಿ ಔಟ್ ಸ್ಟ್ಯಾಂಡಿಂಗ್ ಬಾರೋಯಿಂಗ್ಸ್ ಏನಿದೆ ಅದಕ್ಕೆ ಇನ್ನೂರ ಎಂಬತ್ತು ಕೋಟಿ ಬಳಸಬಹುದು ಅಂತ ಹೇಳ್ತಾ ಇದೆ. ಹಾಗೆ investment in wholly owned subsidiary ಅಲ್ಲಿ ಮೂವತ್ತೊಂದು ಕೋಟಿ ಇನ್ವೆಸ್ಟ್ ಮಾಡುವಂತ ಪ್ಲಾನ್ ಅನ್ನ. ಓವರ್ ಆಲ್ ಕಂಪನಿ ಒಳ್ಳೆ ಉದ್ದೇಶವನ್ನ ಇಟ್ಕೊಂಡಿದೆ, ಬಿಸ್ನೆಸ್ ಅನ್ನ ಎಕ್ಸ್ಪಾಂಡ್ ಮಾಡುವಂತ ಉದ್ದೇಶವನ್ನ ಇಟ್ಕೊಂಡು I P O ನ ತರ್ತಾ ಇದೆ. ಇನ್ನು ಕಂಪನಿಯ ಲಿಸ್ಟೆಡ್ ಪಿಯರ್ಸ್ ಜೊತೆ ಕಂಪ್ಯಾರಿಸನ್ ಮಾಡೋದಾದ್ರೆ ನೋಡಬಹುದು, ಓಸ್ವಾಲ್ ಪಂಪ್ಸ್ ಕೆಲಸ ಮಾಡುವಂತ ಸೆಗ್ಮೆಂಟ್ ಅಲ್ಲಿ ಕಿರ್ಲೋಸ್ಕರ್ ಬ್ರದರ್ಸ್ ಕೆಲಸ ಮಾಡುತ್ತೆ, ಜೊತೆಗೆ ಶಕ್ತಿ ಪಂಪ್ಸ್ ಕೂಡ ಕೆಲಸ ಮಾಡುತ್ತೆ.
ಈ ಎರಡು ಕಂಪನಿಗಳಿಗೆ ಟಕ್ಕರ್ ಕೊಡ್ಲಿಕ್ಕೆ ಈಗ ಓಸ್ವಾಲ್ ಪಂಪ್ಸ್ ಬರ್ತಾ ಇದೆ. ಈ ಎರಡು ಕಂಪನಿಗಳು ಕೂಡ ಸೇಮ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು. ವ್ಯಾಲ್ಯೂಯೇಷನ್ ನೋಡಿದ್ರೆ twenty three point zero three ಇಂದ twenty four point two two times ಇದೆ. ಹಾಗೆ Kirloskar Brothers thirty seven times ಇದೆ. Shakti pumps fifty seven times ಇದೆ. ಕಂಪೇರ್ ಟು ಪೀರ್ಸ್ ಖಂಡಿತ ಓಸ್ವಾಲ್ ಪಂಪ್ ಕಡಿಮೆ ವ್ಯಾಲ್ಯೂಯೇಷನ್ ಇದೆ ಅಂತ ಹೇಳ್ಬೋದು. ಇ ಪಿ ಎಸ್ ಕೂಡ ನೋಡಬಹುದು, ಸೆವೆಂಟಿ ಸೆವೆನ್ ಇದೆ ಆಲ್ಮೋಸ್ಟ್. ಇಲ್ಲಿ ಫಾರ್ಟಿ ಫೋರ್ ನಿಯರ್ಲಿ, ಇಲ್ಲಿ ಟ್ವೆಂಟಿ ಫೈವ್ ಇದೆ. ರಿಟರ್ನ್ ಆನ್ ನೆಟ್ ವರ್ತ್ ಚೆನ್ನಾಗಿದೆ, eighty eight point seven three, twenty two point three, twenty four point one. N A V sixteen ಇದೆ. ರೆವೆನ್ಯೂ ಕಡಿಮೆ ಇದೆ, ಅಂದ್ರೆ ಕಂಪೇರ್ ಟು ಪೀರ್ಸ್ ಕಡಿಮೆ, ಯಾಕಂದ್ರೆ ಇದು ಸಣ್ಣ ಕಂಪನಿ, ಈಗ ತಾನೇ ಮಾರ್ಕೆಟ್ ಗೆ ಬರ್ತಿರುವಂತಹ ಕಂಪನಿ. ಬಹುಶಃ ಮುಂದಿನ ದಿನಗಳಲ್ಲಿ ಇಂಪ್ರೂವ್ ಆಗ್ಬೋದು ಪರ್ಫಾರ್ಮೆನ್ಸ್. ಕಂಪೇರ್ ಟು ಪೀರ್ಸ್ ಒಳ್ಳೆ ವ್ಯಾಲ್ಯೂಯೇಷನ್ ಅಲ್ಲೇ ಸಿಗ್ತಾ ಇದೆ ಅಂತ ಹೇಳ್ಬೋದು ಓಸ್ವಾಲ್ ಪಂಪ್ಸ್. ಇನ್ನು ಇನ್ವೆಸ್ಟ್ಮೆಂಟ್ ವಿಚಾರಕ್ಕೆ ನಾವು ಬರೋದಾದ್ರೆ, ನಾನು ಯಾವಾಗ್ಲೂ ಹೇಳೋ ಹಾಗೆ ಕಂಪನಿ ಬಂದ ತಕ್ಷಣ ಅಥವಾ I P ಒದಲ್ಲೇ ಲಾಂಗ್ ಟರ್ಮ್ ಗೆ ಅಂತ ಪ್ರಿಫರ್ ಮಾಡೋದಿಲ್ಲ ನಾನಂತೂ. ಬಟ್ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು, ಇನ್ ಕೇಸ್ ನಿಮ್ಗೆ ಆ ಕಂಪನಿಯ ಬಿಸ್ನೆಸ್ ಸೆಗ್ಮೆಂಟ್ ಗ್ರೋತ್ ಗೆ ತೆರ್ಕೊಳ್ಳುತ್ತೆ ಅಂದ್ರೆ. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಬೇಕಾದ್ರೆ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು. ಜೊತೆಗೆ ಕಂಪನಿ ಸಬ್ಸಿಡಿಯರಿ ಮೂಲಕ ಸೋಲಾರ್ ಸೆಗ್ಮೆಂಟ್ ಕೂಡ ಕಾಲಿಡಬಹುದು. ಇನ್ವೆಸ್ಟ್ಮೆಂಟ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ I P O papers ಅಲ್ಲೇ ಮಾಡಿದೆ. ಬಟ್ ಫ್ಯೂಚರ್ ಬಗ್ಗೆ ಯಾರಿಗ್ ಗೊತ್ತು? ಹಾಗಾಗಿ ಬೆಟರ್ ಎರಡ್ ಮೂರು ಕ್ವಾರ್ಟರ್ ಕಂಪನಿ ನಂಬರ್ಸ್ ಅನ್ನ ನೋಡಿ ಡಿಸಿಷನ್ ತಗೊಳ್ಳೋದು long term investors. But short term ಗೆ ನೋಡೋದಾದ್ರೆ, ಎಸ್ಪೆಷಲಿ ಲಿಸ್ಟಿಂಗ್ ಗೇನ್ ಗಾಗಿ ನೋಡೋದಾದ್ರೆ, ಗ್ರೇ ಮಾರ್ಕೆಟ್ ಪ್ರೀಮಿಯಂ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆಸ್ ಆಫ್ now ನೋಡಬಹುದು, G M P hundred rupees ಇದೆ. ಕಂಪನಿಯ ಅಪ್ಪರ್ ಬ್ಯಾಂಡ್ ಪ್ರೈಸ್ ಆರ್ನೂರ ಹದಿನಾಲ್ಕು ಇದೆ. ಏಳ್ನೂರ ಹದಿನಾಲ್ಕಕ್ಕೆ ಲಿಸ್ಟ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಅರೌಂಡ್ ಸಿಕ್ಸ್ಟೀನ್ ಪರ್ಸೆಂಟ್ ಲಾಭವನ್ನ ಕೊಡುವಂತ ಎಕ್ಸ್ಪೆಕ್ಟೇಷನ್ ಆಸ್ ಆಫ್ now ನೋಡ್ಲಿಕ್ಕೆ ಕಾಣ್ತಾ ಇದೆ. ನಾಳೆ ನಾಡಿದ್ರಲ್ಲಿ ಇದು ಬದಲಾಗುತ್ತೆ, ಪ್ಲಸ್ ಆಗ್ಬೋದು ಅಥವಾ ಮೈನಸ್ ಆಗ್ಬೋದು. As of now sixteen percent ಇದೆ, ಡಿಸೆಂಟ್ ಪ್ರೀಮಿಯಂ ಇದೆ. ಬಟ್ ನಮ್ಮ ಟಾರ್ಗೆಟ್ ಏನಿದೆ ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟಿಲ್ಲ. ನಾನು usually twenty five percent above ಇದ್ರೆ ಪ್ರಯತ್ನವನ್ನ ಮಾಡ್ತೀನಿ, ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ತೀನಿ. ಯಾಕೆಂತಂದ್ರೆ ಮಾರ್ಕೆಟ್ ಸಿಚುಯೇಷನ್ ಮೇಲೆ ಇದು ಡಿಪೆಂಡ್ ಆಗುತ್ತೆ, ಅಪ್ ಆಗ್ಬೋದು ಅಥವಾ ಡೌನ್ ಆಗ್ಬೋದು. ಜೊತೆಗೆ ಮಾರ್ಕೆಟ್ ಕಂಡೀಷನ್ ಚೆನ್ನಾಗಿತ್ತು ಅಂದ್ರೆ ಸಿಕ್ಸ್ಟೀನ್ ಪರ್ಸೆಂಟ್ ಇದ್ರು ನಮ್ಗೆ ಐದತ್ತು ಪರ್ಸೆಂಟ್ ಲಾಭವನ್ನು ಕೊಡುವಂತ ಚಾನ್ಸಸ್ ಇರುತ್ತೆ. ಬಟ್ ಮಾರ್ಕೆಟ್ ಕಂಡೀಷನ್ ಸ್ವಲ್ಪ ನೆಗೆಟಿವ್ ಆದ್ರೆ ಅಂತ ಸಂದರ್ಭದಲ್ಲಿ ಲಿಸ್ಟಿಂಗ್ ಲಾಭಕ್ಕಿಂತ ನಷ್ಟ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಅಟ್ಲೀಸ್ಟ್ ನಾನು ಟ್ವೆಂಟಿ ಫೈವ್ ಪರ್ಸೆಂಟ್ ಟಾರ್ಗೆಟ್ ಅನ್ನ ಇಟ್ಕೊಂಡಿರ್ತೀನಿ. ಬಟ್ ಇನ್ನು ಟೈಮ್ ಇದೆ, ಯಾಕಂದ್ರೆ ನಾಳೆ ನಾಡಿದ್ದು ಆಚೆ ನಾಡಿದ್ದು ಕೂಡ ಟೈಮ್ ಇದೆ. ಮಂಗಳವಾರ ಕ್ಲೋಸ್ ಆಗೋದ್ರಿಂದ ಬಹುಶಃ ಇನ್ ಬಿಟ್ವೀನ್ ಚೇಂಜಸ್ ಆಗ್ಬೋದೇನೋ, ಹಾಗಾಗಿ ನೋಡ್ಬೇಕಾಗುತ್ತೆ. ಶುಕ್ರವಾರನೇ ಅಪ್ಲೈ ಮಾಡೋದಕ್ಕಿಂತ ಸೋಮವಾರದವರೆಗೂ ವೈಟ್ ಮಾಡೋದು ಬೆಟರ್ ಆಗ್ಬೋದು ಈ I P ದಲ್ಲಿ. ಯಾಕಂದ್ರೆ ಅಷ್ಟರಲ್ಲಿ ಸಾಕಷ್ಟು ಬದಲಾವಣೆಗಳು ನೋಡ್ಲಿಕ್ಕೆ ಸಿಗುತ್ತೆ. ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅಲ್ಲೂ ಕೂಡ ಬದಲಾವಣೆ ಆಗ್ಬೋದು. ಜೊತೆಗೆ ಇಲ್ಲಿ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಹದಿನಾರು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಇದೆ ಅಂದ ತಕ್ಷಣ ಅಷ್ಟೇ ಇರುತ್ತೆ ಅಥವಾ ಲಾಭ ಕೊಟ್ಟೆ ಕೊಡುತ್ತೆ ಅಂತ ಏನು ಗ್ಯಾರಂಟಿ ಇಲ್ಲ. ಇಲ್ಲೂ ಕೂಡ ಸ್ಟಾಕ್ ಪ್ರೈಸ್ ಅಲ್ಲಿ ವೇರಿಯೇಷನ್ಸ್ ಆದಾಗೆ ಚೇಂಜಸ್ ಆಗುತ್ತೆ, ಪ್ಲಸ್ ಆಗ್ಬೋದು ಮೈನಸ್ ಆಗ್ಬೋದು. ಬಟ್ ಒಂದು ಪ್ರಾಬಬಿಲಿಟಿಯನ್ನ ತೋರಿಸುತ್ತೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅಷ್ಟೇ. ನೋಡೋಣ, as of now sixteen percent premium ಇದೆ. In case twenty five percent ಅಥವಾ ಅದನ್ನ ಕ್ರಾಸ್ ಮಾಡಿದ್ರೆ ನಾನು ಒಂದು ಅದೃಷ್ಟ ಪರೀಕ್ಷೆ ಮಾಡ್ತೀನಿ ಅಷ್ಟೇ, ಇಲ್ಲಾಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ತೀನಿ. ಅದರಲ್ಲೂ ಎಸ್ಪೆಷಲಿ ಲಿಸ್ಟಿಂಗ್ ಗೇನ್ಗಾಗಿ ಅಷ್ಟೇ, ಲಾಂಗ್ ಟರ್ಮ್ ಆಗಿ ಅಲ್ಲ. ಸರಿ ಗೆಳೆಯರೆ, ಪಂಪ್ ಸೆಗ್ಮೆಂಟ್ ಅಲ್ಲಿ ಮತ್ತೊಂದು ಕಂಪನಿ ಬರ್ತಾ ಇದೆ. ನೋಡೋಣ ಯಾವ ರೀತಿ ಇರುತ್ತೆ ಲಿಸ್ಟಿಂಗ್, ಇನ್ವೆಸ್ಟರ್ಸ್ಗೆ ಲಾಭ ಕೊಡುತ್ತಾ ಇಲ್ವಾ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.